ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಅರ್ಥವಾಗದೇ ಇರೋದು ಯಾತಕ್ಕೆ ಜನಗಳು ಈ ಕ್ರೈಮ್ ಸ್ಟೋರೀಸ್ಗಳನ್ನ ಅಷ್ಟೊಂದು ಎಂಜಾಯ್ ಮಾಡ್ತಾರೆ ಅಂತ, ಯಾತಕ್ಕೆ ತುಂಬ ಜನಕ್ಕೆ ಈ ಪೇಯ್ನ್ ಅನ್ನೋದು ಅಷ್ಟೊಂದು ಅಟ್ರಾಕ್ಟಿವ್ ಆಗಿದೆ ಇದೆ ಅಂತ ಅನ್ನೋದು. ಇದು ಒಂದು ಕ್ರೌರ್ಯ ಅಲ್ಲ, ಇದು ಸೈಕಾಲಜಿ, ಇದೊಂದು ಮನೋವಿಜ್ಞಾನ. ಮನುಷ್ಯನ ಮನಸ್ಸಿನ ಒಳಗೆ ಫಿಯರ್, ಕ್ಯೂರಿಯಾಸಿಟಿ ಇದೆ, ಸರ್ವೈವಲ್ ಇನ್ಸ್ಟಿಂಕ್ಟ್ ಇರುತ್ತದೆ, ಭಯದ ಬಗ್ಗೆ ಕುತೂಹಲ ಮತ್ತು ನಮ್ಮನ್ನು ಉಳಿಸಿಕೊಳ್ಳುವಂತಹ ಪ್ರವೃತ್ತಿ ಇವೆಲ್ಲವೂ ಕೂಡ ಇರ್ತದೆ. ನಾನು ಸೇಫ್, ಇದು ಯಾರಿಗೋ ಬೇರೆಯವ್ರಿಗಾಗಿರೋದು ಅನ್ನೋವಂಥದ್ದು ಸಬ್ಕಾನ್ಷಿಯಸ್ ರಿಲೀಫ್ ಇರ್ತದೆ. ಇದನ್ನು ಮೀಡಿಯಾಗಳು ಎಕ್ಸ್ಪ್ಲಾಯ್ಟ್ ಮಾಡ್ತದೆ. ಈ ಕ್ರೈಮ್ನ ಒಂದು ಥ್ರಿಲ್ಲರ್ ಮ್ಯೂಸಿಕ್ ಹಾಕಿಬಿಟ್ಟು ಮತ್ತು ಹೀರೋ ವಿಲನ್ ನರೇಟಿವ್ಸ್ನಲ್ಲಿ ಅದನ್ನು ಕಟ್ಕೊಡ್ತಾ ಮತ್ತು ಕ್ಲಿಫ್ ಹ್ಯಾಂಗರ್ ಸ್ಟೋರಿ ಟೆಲ್ಲಿಂಗ್ ರೀತಿಯಲ್ಲಿ ಅದು ಏನು ಮಾಡ್ತದೆ, ಅಪರಾಧಗಳನ್ನು ವಿಜೃಂಭಿಸಿ ಮಾಧ್ಯಮಗಳು ತೋರಿಸ್ತಾ ಹೋದಾಗ ಡೊಪಮೈನ್ ಸ್ಪೈಕ್ ಆಗುತ್ತೆ. ಡೊಪಮೈನ್ ನಮ್ಮಲ್ಲಿ ಸಂತೋಷವನ್ನು ಉಂಟು ಮಾಡುವಂತಹ, ಕುತೂಹಲವನ್ನು ಉಂಟು ಇದು. ಆದರೆ ಜ್ಞಾಪಕ ಮಾಡ್ಕೊಳ್ಳಿ, ನೆನಪಿನಲ್ಲಿ ಇಟ್ಕೊಳ್ಳಿ, ಡೊಪಮೈನ್ ಅಂತನ್ನುವುದು ಪರಾನುಭೂತಿ ಅಥವಾ ಎಂಪತಿ ಇಲ್ಲದೆ ಹೋದರೆ ಅದು ಎಮೋಷನಲಿ ಸಮಾಜವನ್ನು ಕುರುಡಾಗಿಸುತ್ತದೆ. ನಾವು ಕ್ರೈಮ್ ನೋಡೋದು ಏನಕ್ಕೆ ಅಂತಂದರೆ, ಅಪರಾಧಗಳ ಬಗ್ಗೆ ತಿಳಿದುಕೊಳ್ಳೋದು ಏನಕ್ಕೆ ಅಂತಂದರೆ ಅರ್ಥ ಮಾಡ್ಕೊಳ್ಳೋದಕ್ಕೆ. ಅದನ್ನು ನಾವು ಗಮನಿಸ್ಕೊಳ್ಬೇಕು. ಇದು ಕನ್ಸ್ಯೂಮ್ ಮಾಡೋದಕ್ಕೆ ಅಲ್ಲ, ಅದು ಅಪರಾಧವನ್ನು ನಾವು ಒಳಗಡೆ ತೆಗೆದುಕೊಳ್ಳೋದಕ್ಕಲ್ಲ ಅವುಗಳನ್ನು ನೋಡೋದು, ಇವುಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ಪ್ರತಿಯೊಂದು ವ್ಯಕ್ತಿಯು ತನ್ನಲ್ಲಿ ಕೇಳ್ಕೊಳ್ಬೇಕಾಗಿರೋ ಪ್ರಶ್ನೆ ಏನು ಅಂತಂದರೆ, ಅಪರಾಧವು ನಮಗೆ ಎಚ್ಚರಿಸೋದಕ್ಕೆ ಹೊರತು ನಾವು ಅದನ್ನು ನಮ್ಮದಾಗಿಸಿಕೊಳ್ಳೋದಕ್ಕೆ ಅಲ್ಲ ಅಂತ. ಆದರೆ ಭಾಷೆ ಅನ್ನುವುದು ಕ್ರೌರ್ಯವನ್ನು ಹುಟ್ಟಿಸುತ್ತದೆ. ಭಾಷೆ, ಮಾಧ್ಯಮಗಳು ಬಳಸುವ ಭಾಷೆಯನ್ನು ಗಮನಿಸಿ ನೋಡಿ. ಅವಳು ತುಂಬ ಏನದು ಅಂತ ಅನೈತಿಕ ಜೀವನ ನಡೆಸಿದ್ಲು, ಅವನ ಮಾನವೀಯತೆಯೇ ಇಲ್ಲದ ರಾಕ್ಷಸ ಅಂತಂದ್ಬಿಟ್ಟು ಹೇಳ್ತಾ ಹೋಗ್ತಾರೆ. ಇವುಗಳು ಫ್ಯಾಕ್ಟ್ ಅಲ್ಲ, ಇವೆಲ್ಲ ವಾಸ್ತವ ಅಲ್ಲ, ಇವುಗಳು ಹಣೆಪಟ್ಟಿಗಳು. ಆ ವ್ಯಕ್ತಿಯ ಬಗ್ಗೆ ಹಣೆಪಟ್ಟಿಗಳನ್ನು ಇವರು ಕಟ್ಟುತ್ತಾ ಹೋಗ್ತಾರೆ. ಸೈಕಾಲಜಿ ಏನು ಹೇಳುತ್ತೆ ಅಂತಂದರೆ, when you label a person you stop seeing the person. ನಾವು ಒಬ್ಬ ವ್ಯಕ್ತಿಗೆ ಹಣೆಪಟ್ಟಿಯನ್ನು ಕಟ್ಬಿಟ್ವಿ ಅಂತಂದರೆ ನಾವು ವ್ಯಕ್ತಿಯನ್ನು ನೋಡೋದಕ್ಕೆ ಹೋಗಲ್ಲ, ಆ ಹಣೆಪಟ್ಟಿಯನ್ನೇ ನೋಡ್ತಾ ಹೋಗ್ತಾ ಇರ್ತೇವೆ.
ಇದರಿಂದ ಭಾಷೆ ಅನ್ನೋದು ಏನಾಗತ್ತೆ ಅಂತಂದ್ರೆ, ನಾವು ಬಳಸುವಂತಹ ಭಾಷೆಗಳೇನಾಗತ್ತೆ ಅಂದ್ರೆ, ಈ ಥರ ಹಣೆಪಟ್ಟಿ ಕಟ್ಟುವಂಥ ಭಾಷೆಗಳು ಅಮಾನವೀಯಗೊಳಿಸ್ತಾ ಹೋಗ್ತದೆ ವಿಷಯಗಳನ್ನ, ಮತ್ತೆ ಕ್ರೌರ್ಯವನ್ನ ಸಮರ್ಥಿಸ್ತಾ ಹೋಗ್ತದೆ, ಮತ್ತೆ ಮಾರಲ್ ಸುಪೀರಿಯಾರಿಟಿಯನ್ನ ಕ್ರಿಯೇಟ್ ಮಾಡ್ತದೆ. ಅಂದ್ರೆ ಮಾತಿನಲ್ಲಿಯೇ ಕೊಲೆ ಆಗ್ತಾ ಹೋಗ್ತದೆ. Character assassination is also a crime, just legally unpunished ಅಷ್ಟೇನೆ. ಒಬ್ಬರನ್ನ ಚಾರಿತ್ರ್ಯ ವಧೆ ಮಾಡುವುದು ಅಪರಾಧ. ಕ್ರೈಮ್ ಅಂತ ಅನ್ನೋದು ಒಂದು ಥ್ರಿಲ್ಲರ್ ಅಲ್ಲ, ಇದು ಮನುಷ್ಯನ ಒಂದು ದುರಂತ. ಅಪರಾಧ ಎನ್ನುವುದು ಒಂದು ರೋಮಾಂಚಕತೆ ಅಲ್ಲ, ಇದು ಮನುಷ್ಯನ ಬದುಕಿನ ದುರಂತಗಳು. ಆದರೆ ನಾವು ಇವತ್ತು ನೋಡ್ತಿರುವಂಥ ಬಹುತೇಕ ನ್ಯೂಸ್ ಚಾನೆಲ್ಗಳು ಅಪರಾಧವನ್ನ ರಿಪೋರ್ಟ್ ಮಾಡೋದಿಲ್ಲ, ಅವು ಅದನ್ನ ನರೇಟ್ ಮಾಡ್ತಾ ಇರ್ತವೆ. ಅದನ್ನ ಒಂದು ಥ್ರಿಲ್ಲರ್ ಸ್ಟೋರಿ ತರ ಅದನ್ನ ವಿಜೃಂಭಿಸಿ ವೈಭವೀಕರಿಸುತ್ತಾ ಈ ಅಪರಾಧಗಳನ್ನ ರೋಮಾಂಚಕಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಹೋಗ್ತವೆ. ಏನು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ತದೆ, ಸ್ಲೋ ಮೋಷನ್ ವಿಜುವಲ್ಸ್ನ ಇರ್ತದೆ, ಡ್ರಾಮ್ಯಾಟಿಕ್ ವಾಯ್ಸ್ ಓವರ್ಗಳನ್ನ ಇಟ್ಕೊಳ್ತದೆ, ಎಕ್ಸ್ಕ್ಲೂಸಿವ್, ಶಾಕಿಂಗ್, ಬ್ರೇಕಿಂಗ್ ಅನ್ನುವಂತಹ ಪದಗಳನ್ನೆಲ್ಲ ಬಳಸ್ತವೆ. ಇಂಥ ಎಕ್ಸ್ಕ್ಲೂಸಿವ್, ಶಾಕಿಂಗ್, ಬ್ರೇಕಿಂಗ್ ಅಂತ ಡ್ರಾಮ್ಯಾಟಿಕ್ ವಾಯ್ಸ್ನಲ್ಲಿ ಹೇಳ್ತಾವಲ್ಲ, ಈ ಮೀಡಿಯಾಗಳು ಯಾವುದು ಇನ್ಫಾರ್ಮೇಶನ್ ಕೊಡಲು ಅಲ್ಲ, ಇವುಗಳು ಎಮೋಷನ್ಸ್ನ ಪ್ರವೋಕ್ ಮಾಡೋದಕ್ಕೆ ಇರುವಂತಹವು. ಇಲ್ಲಿ ಈ ಮೀಡಿಯಾಗಳಿಗೆ ಕ್ರೈಮ್ ಅನ್ನುವುದು ಒಂದು ವರದಿಯ ವಿಷಯ ಅಲ್ಲ, it's a just content. Crime becomes a content, human pain becomes entertainment. ಅವರ ನೋವು, ನರಳಾಟ, ಸಂಕಟ ಇವೆಲ್ಲವೂ ಇವರಿಗೆ ಮನರಂಜನೆ. ಮಾರಲ್ ಕ್ರೈಮ್ ಅನ್ನೋದು ಮಾರಲ್ ಫೇಲ್ಯೂರ್ ಅನ್ನುವಂತಹ ದೋಷ ಇದು. ಕ್ರೈಮ್ ಅನ್ನೋದು ಮಾರಲ್ ಫೇಲ್ಯೂರ್ ಅಲ್ಲ. ಮಾಧ್ಯಮಗಳು ಸಾಮಾನ್ಯವಾಗಿ ಅಪರಾಧವನ್ನು ನೋಡುವಂತಹ ದೃಷ್ಟಿ ಏನು? ಗುಡ್ ವರ್ಸಸ್ ಬ್ಯಾಡ್, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು, ಓನ್ಲಿ ಬಯಾಸ್ಡ್ ಇದರೊಳಗಡೆ ಬಾಕ್ಸ್ನಲ್ಲಿ ನೋಡೋದು, ಬ್ಲ್ಯಾಕ್ ಅಂಡ್ ವೈಟ್ನಲ್ಲಿ. ಮಧ್ಯದಲ್ಲಿರೋ grey area is completely neglected. Character certificate, ಇವ್ರು ಇಂಥವ್ರು ಇವ್ರು ಅಂಥವ್ರು ಅಂತ. ಮತ್ತೆ ಮಾರಲ್ ಜಡ್ಜ್ಮೆಂಟ್ ಅಂಡ್ ಪ್ರೊವೊಕೇಶನ್, ಇವ್ರು ಇಂಥವ್ರು ಮಾಡಿದರೆ ಇವ್ರಿಗೆ ಎಂಥದ್ದು ಶಿಕ್ಷೆ ಕೊಡಬೇಕು ಅಂತ ಅಂದ್ಬಿಟ್ಟು. ಟ್ರೆಡಿಷನ್ ಬೇಸ್ಡ್ ಕಂಡೆಮ್ನೇಷನ್, ಉದಾಹರಣೆಗೆ ಅವಳು ಗಂಡನಿಗೆ ದ್ರೋಹ ಮಾಡಿದ್ದಾಳೆ, ಅವಳು ಯಾರೋ ಒಬ್ಬನ ಜೊತೆನಲ್ಲಿ ತನಗಿಂತ ಚಿಕ್ಕವನ ಜೊತೆನಲ್ಲಿ ಅಫೇರ್ ಇಟ್ಕೊಂಡಿದ್ದಾಳೆ, ತನ್ನ ಗಂಡನಿಗೆ ದ್ರೋಹ ಮಾಡಿದ್ದಾಳೆ, ಇದೊಂದು ಸರ್ಟಿಫಿಕೇಶನ್. ಇದು ಫ್ಯಾಕ್ಟ್ ಅಲ್ಲ, ಇದು ಮಾರಲ್ ಕಾಮೆಂಟರಿ.
ಇಲ್ಲಿ ಕ್ರೈಮ್ ಅನಾಲಿಸಿಸ್ ನಡೆಯೋದಿಲ್ಲ, ಕ್ಯಾರೆಕ್ಟರ್ ಅಸಾಸಿನೇಷನ್ ನಡೀತದೆ. ನಾವು ಪನಿಷ್ಮೆಂಟ್ಗೆಲ್ಲ ಹಾತೊರಿಬೇಕಾಗಿರೋದು, ಅಪರಾಧಗಳ ವಿಷಯದಲ್ಲಿ ಪನಿಷ್ಮೆಂಟ್ಗೆಲ್ಲ ಹಾತೊರಿಬೇಕಾಗಿರೋದು ಅಪರಾಧಗಳ ಪ್ರಿವೆನ್ಷನ್ ಬಗ್ಗೆ. ನಾವು ಯಾವಾಗಲೂ ಅಪರಾಧಗಳು ನಡೆದಾಗ ಕೇಳೋದು ಒಂದೇ ಮಾತು, ಶಿಕ್ಷೆ ಕೊಡಬೇಕು, ಶಿಕ್ಷೆ ಕೊಡಬೇಕು, ಕಠಿಣವಾದ ಕಾನೂನು ಬೇಕು ಇದನ್ನೆಲ್ಲನೂ ತಡಿಲಿಕ್ಕೆ ಅಂತ. ಖಂಡಿತವಾಗಿ ತಿಳಿದುಕೊಳ್ಳಿ, ಕಠಿಣವಾದ ಶಿಕ್ಷೆ ಅಥವಾ ಕಠಿಣವಾದ ಕಾನೂನಿನ ಕ್ರಮಗಳು ಅಪರಾಧಗಳನ್ನು ತಡೆಯುವುದಿಲ್ಲ. ಆದರೆ ಇದನ್ನ ಕೇಳೋಣ, has harsh punishment reduced crimes? ಕಠಿಣವಾಗಿರುವಂತಹ ಶಿಕ್ಷೆಗಳು ಅಪರಾಧವನ್ನು ಕಡಿಮೆ ಮಾಡಿದ್ದವ? ಅಥವಾ ಇದು ಈ ಕಠಿಣವಾದ ಶಿಕ್ಷೆಗಳು ನಮ್ಮ ಕೋಪವನ್ನು ತಣಿಸಲಿಕ್ಕೆ ಮಾತ್ರನಾ? Crime is not just an act, it is a process. ಅಪರಾಧ ಅನ್ನೋದು ಒಂದು ಕ್ಷಣದಲ್ಲಿ ಹಠಾತ್ತಾಗಿ ಹುಟ್ಟಿರೋ ಘಟನೆ ಅಲ್ಲ, ಅದೊಂದು ಪ್ರಾಸೆಸ್, ಅದೊಂದು ಪ್ರಕ್ರಿಯೆ. ಲಾಂಗ್ ಟರ್ಮ್ ಸೈಕಾಲಜಿಕಲ್ ಸ್ಟ್ರೆಸ್, ಬಹಳ ದೀರ್ಘಕಾಲದಿಂದ ಮಾನಸಿಕವಾಗಿ ಒತ್ತಡದಿಂದ ಉಂಟಾಗಿರುವಂತಹ ಕ್ರಿಯೆ ಅಪರಾಧ. ಅನ್ರಿಸಾಲ್ವ್ಡ್ ಟ್ರಾಮಾ, ಬಗೆಹರಿಸಲಾರದಂತಹ ವಿಷಯ ಅದು ಆಗಿರುವಂಥದ್ದು. ಇಂಪಲ್ಸ್ ಕಂಟ್ರೋಲ್ ಇಶ್ಯೂಸ್, ತಡ್ಕೊಳ್ಳೋದಕ್ಕಾಗದೆ ನಡೆದಿರುವಂತಹದ್ದು. ಪರ್ಸನಾಲಿಟಿ ಡಿಸಾರ್ಡರ್ಸ್, ಅವರ ವ್ಯಕ್ತಿತ್ವದ ಬಗೆಗಳು ಆಗಿರ್ಬೋದು. ಡಿಪ್ರೆಷನ್, ಆಂಗ್ಸೈಟಿ, ಪ್ಯಾರನೋಯಿಯಾ, ಬೇಕಾದಷ್ಟು ವಿಷಯಗಳಿದೆ. ನ್ಯೂರಲಾಜಿಕಲ್ ಇಂಬ್ಯಾಲೆನ್ಸ್, ಸಬ್ಸ್ಟ್ಯಾನ್ಸ್ ಇನ್ಫ್ಲೂಯೆನ್ಸ್, ಏನೇನೋ ಅವರು ತಗೊಂಡಿರೋದ್ರಿಂದ ಆಗಿರುತ್ತೆ. ಸಿಚುಯೇಷನಲ್ ಟ್ರಿಗರ್ಸ್, ಆ ಸಮಯದಲ್ಲಿ ವಾಸ್ತವದಲ್ಲಿ ಏನೋ ನಡೆದಿರುವಂತಹದ್ದು. ಇವುಗಳಿಲ್ಲದೆ ಯಾವುದೇ ಕ್ರೈಮ್ ಆಗುವುದಿಲ್ಲ. Crime is often a symptom, not the disease. ನಮಗೆ ಈ ಕ್ರೈಮ್ ಬಗ್ಗೆ ಸರಿಯಾದ ಈ ಸೈಕಾಲಜಿಕಲ್ ಬ್ಲೈಂಡ್ನೆಸ್ ಇದೆ ಮೀಡಿಯಾಗಳಿಗೆ. ಮಾಧ್ಯಮಗಳು ಏನು ಮಾಡ್ತವೆ ಗೊತ್ತಾ? ಈ ನ್ಯೂಸ್ಗಳಲ್ಲಿ ಕೇಸ್ ಫೈಲ್ ಓದೋಕ್ಕೆ ಮುಂಚೆನೇ ವೆರಿಡಿಕ್ಟ್ ಕೊಡ್ತವೆ. ಸೈಕಾಲಜಿಸ್ಟ್ ಅಥವಾ ಸೈಕಿಯಾಟ್ರಿಸ್ಟ್ ಅವ್ರ ಮಾತನ್ನ ಅವರು ಕೇಳೋದೇ ಇಲ್ಲ, ಅವ್ರಿಗೆ ಅವ್ರದ್ದು ಇದೇ ಇರೋದಿಲ್ಲ, ಸಂಪರ್ಕವೇ ಇಲ್ಲ. Police version equal to final truth ಅಂತ ಅವರು ಅಸ್ಯೂಮ್ ಮಾಡ್ತಾ ಹೋಗ್ತವೆ. ಪೊಲೀಸ್ ವರ್ಷನ್ ಏನಿದೆಯೋ ಅದೇ ಫೈನಲ್ ಟ್ರೂತ್ ಅನ್ನೋ ಥರ ಅವು ಬಿಂಬಿಸ್ಲಿಕ್ಕೆ ಹೋಗ್ತವೆ. ಕೋರ್ಟ್ ಜಡ್ಜ್ಮೆಂಟ್ ಬರುವುದಕ್ಕೆ ಮುಂಚೆಯೇ ಪಬ್ಲಿಕ್ ಜಡ್ಜ್ಮೆಂಟ್ನ ಇವರು ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಇಂತಹ ಪಬ್ಲಿಕ್ ಜಡ್ಜ್ಮೆಂಟ್ಗಳನ್ನ ತಿಳಿದುಕೊಂಡು ಗ್ರಹಿಸಿಕೊಂಡು ಪೊಲೀಸ್ಗಳು ಎನ್ಕೌಂಟರ್ ತರಹ ತಪ್ಪುಗಳನ್ನ ಮಾಡ್ತವೆ. ಇದನ್ನ ಮೀಡಿಯಾ ಟ್ರಯಲ್ಸ್ ಅಂತ ಹೇಳ್ತೇವೆ. Media trial destroys individual dignity, ವ್ಯಕ್ತಿಗತವಾದಂತಹ ಗೌರವ ಘನತೆಯನ್ನು ನಾಶ ಮಾಡ್ತವೆ. ಫ್ಯಾಮಿಲಿಗಳ, ಕುಟುಂಬಗಳ ಮಾನಸಿಕ ಆರೋಗ್ಯವನ್ನ ನಾಶ ಮಾಡ್ತವೆ ಮತ್ತು ಮಕ್ಕಳ ಬದುಕುಗಳನ್ನ ನಾಶ ಮಾಡ್ತವೆ.
ಜೊತೆಗೆ ಆ ಮನೆಯವರ, ವ್ಯಕ್ತಿಯ, ಅವರಿಗೆ ಸಂಬಂಧಪಟ್ಟಂಥವರ ಸೋಷಿಯಲ್ ರೆಪ್ಯುಟೇಷನ್ನ ಎಂದಿಗೂ ಸರಿ ಮಾಡೋದಕ್ಕೆ ಆಗದೇ ಇರುವಂತಹ ಕೆಲಸಗಳನ್ನ ಮಾಡ್ತವೆ. ಕನ್ನಡದಲ್ಲಿ ಬರ್ತಾ ಇತ್ತು ಮುಂಚೆ ಕ್ರೈಮ್ ಡೈರಿ ಮತ್ತು ಕ್ರೈಮ್ ರಿಪೋರ್ಟ್, ಈ ಥರದ್ದೆಲ್ಲನೂ ಕಾರ್ಯಕ್ರಮಗಳು ಬರ್ತಾ ಇದ್ವು. ಅವುಗಳು ತುಂಬ ಪಾಪ್ಯುಲರ್ ಆಗಿದ್ವು ಅವು. ಆದರೆ ಅವು really, I tell you, highly biased, judgmental ಆಗಿದ್ವು, ಬಯಾಸ್ಡ್ ಆಗಿದ್ವು, ಎಕ್ಸಾಜುರೇಟೆಡ್ ಆಗಿದ್ವು, ಎಮೋಷನಲಿ ಮ್ಯಾನಿಪುಲೇಟ್ ಮಾಡ್ತಾ ಇದ್ವು, ಎಮೋಷನಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾ ಇದ್ವು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬಿಟ್ಟು, ನೋಡಿ ಈ ಮಹಿಳೆ ಹೀಗೆ ಕಾಣಿಸ್ತಾ ಇದ್ದಾಳಲ್ಲ, ಇವಳು ಮಾಡಿರುವಂತಹ ಕೆಲಸ ಎಂಥದ್ದು ನೋಡಿ ಅಂತ ಅನ್ನುವಂತಹ ಆ ಒಂಥರ ವಿಚಿತ್ರವಾದ ಟೋನ್ ಹಾಕ್ಬಿಟ್ಟು. Crime report or crime story ಇವು ಜರ್ನಲಿಸಮ್ ಅಲ್ಲ, ಇದು ಪಬ್ಲಿಕ್ ಕಂಡೀಷನಿಂಗ್. ನಾನು ಕೂಡ ನೋಡಿದ್ದೀನಿ ಆ ಕಾರ್ಯಕ್ರಮಗಳನ್ನ. ಅಂತಹ ಕಾರ್ಯಕ್ರಮಗಳಲ್ಲಿ ಪ್ರೊಜೆಕ್ಟ್ ಆಗಿದ್ರಲ್ಲಂತಹ ವ್ಯಕ್ತಿಗಳು ನಂತರ ಸೋಷಿಯಲಿ ಡೆಸ್ಟ್ರಾಯ್ ಆಗಿದ್ದಾರೆ, ಕಂಪ್ಲೀಟ್ ಆಗಿ ಸರ್ವನಾಶ ಆಗಿದ್ದಾರೆ. ಕೆಲವರು ಮೆಂಟಲಿ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಆಗಿದ್ದಾರೆ. ಕೆಲವರು ತಮ್ಮ ತಪ್ಪನ್ನ ಸರಿಪಡಿಸಿಕೊಳ್ಳೋದಕ್ಕೆ ಆಗದೆಯೇ, ಅವರಿಗೆ ಆ ಅವಕಾಶ ಸಿಗದೆಯೇ ತುಂಬ ದಾರುಣವಾಗಿ ದುರಂತಗಳಿಂದ ಅವರ ಜೀವನಗಳನ್ನ ಅಂತ್ಯ ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಕೆಲವು ಹೆಣ್ಣು ಮಕ್ಕಳು ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ, ಅವರ ಸಂಸಾರದ ಏನೋ ಏರುಪೇರು ವಿಷಯಗಳನ್ನೆಲ್ಲನೂ ತಂದುಬಿಟ್ಟು ಹೊರಗಡೆಗೆ. Black and white morality versus grey mind reality ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಕಪ್ಪು ಬಿಳಿ ಅಷ್ಟೇ ಅಲ್ಲ ವಾಸ್ತವ, ಮನಸ್ಸಿನ ವಾಸ್ತವ ಮಧ್ಯದಲ್ಲಿರುವಂತಹ ಬೂದವಲಯ, ಗ್ರೇ ಏರಿಯಾ. ಸಮಸ್ಯೆ ಏನು ಗೊತ್ತಾ? ಇಲ್ಲಿ ನಮ್ಮಲ್ಲಿ ನಾವು ಅಪರಾಧವನ್ನ ಇನ್ನೂ ಬ್ಲ್ಯಾಕ್ ಅಂಡ್ ವೈಟ್ ಮೊರಾಲಿಟಿಯಲ್ಲಿ ನೋಡ್ತಾ ಇದ್ದೀವಿ. ಒಳ್ಳೆಯವನು, ಕೆಟ್ಟವನು, ಪಾಪ ಪುಣ್ಯ, ಶಿಕ್ಷೆ ಪ್ರತೀಕಾರ. ಅಂದ್ರೆ ಹ್ಯೂಮನ್ ಮೈಂಡ್ is not, ಆದ್ರೆ human mind is certainly not black and white. ಅದು ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಇಲ್ಲ. ಅದು human mind lives in grey zones. Confusion ಇರುತ್ತೆ ವ್ಯಕ್ತಿಗಳಲ್ಲಿ, ಕಾನ್ಫ್ಲಿಕ್ಟ್ ಇರುತ್ತೆ ಮತ್ತು ಭಯ ಇರುತ್ತೆ. ಅದಕ್ಕೆ ಕಾರಣಗಳು ಕೂಡ ಅವ್ರದ್ದೊಬ್ಬರದೇ ಆಗಿರೋದಿಲ್ಲ. ಭಯ, ಕಾರಣ, ಗೊಂದಲಗಳು, ಸಂಘರ್ಷಗಳು, ಆಸೆಗಳು, ಏಕಾಂತತೆಗಳು, ತಮ್ಮ ಬಗ್ಗೆ ತಾವು ಕಟ್ಕೊಂಡಿರುವಂಥ ಚಿತ್ರಣಗಳು, ಬೇರೆಯವ್ರು ಕಟ್ಕೊಟ್ಟಿರುವಂಥ ಚಿತ್ರಗಳು, ಅದುಮಿಟ್ಟಲ್ಪಟ್ಟಿರುವಂತಹ ನೋವುಗಳು, ಟ್ರಾಮಾಗಳು, ಸಂಕಟಗಳು, ಎಷ್ಟೊಂದು ಭಾವನೆಗಳು, ವಿವರಿಸಲಿಕ್ಕೆ ಆಗದೇ ಇರುವಂಥದ್ದು, ಇವೆಲ್ಲವೂ ಕೂಡ ವ್ಯಕ್ತಿಯನ್ನ ಅಪರಾಧಿಯನ್ನಾಗಿ ಮಾಡ್ತದೆ.
ಒಬ್ಬ ವ್ಯಕ್ತಿಯ ಅಪರಾಧಕ್ಕೆ ಸಿಕ್ಕುವವರು ಹೇಗೆ ಬಲಿಪಶುಗಳು, ಈ ಅಪರಾಧ ಮಾಡಿರುವವರೂ ಕೂಡ ಬಲಿಪಶುಗಳೇ ಆಗಿದ್ದಾರೆ ಅನ್ನೋದನ್ನ ಮರ್ತೋಗ್ತೇವೆ. ಇದನ್ನೆಲ್ಲ ಇಗ್ನೋರ್ ಮಾಡಿಕೊಂಡು ನಾವು ಹ್ಯಾಂಗ್ ದೆಮ್, ಲೈಫ್ ಇಂಪ್ರಿಸನ್ಮೆಂಟ್ ಕೊಡಿ, ಅಥವಾ ಅವ್ರನ್ನ ಶೂಟೌಟ್ ಮಾಡಿ, ಅವ್ರನ್ನ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಅನ್ನೋದು emotional revenge, but not certainly justice. ಅದು ನ್ಯಾಯ ಅಲ್ಲ. ಕಲೆಕ್ಟಿವ್ ಸೈಕಾಲಜಿಕಲ್ ಇಂಪ್ಯಾಕ್ಟ್ ಇಂತಹ ರಿಪೋರ್ಟ್ಗಳಿಂದ ಏನಾಗ್ತದೆ? ಇಂಡಿವಿಜುವಲ್ ಲೆವೆಲ್, ಇದು ಇಂಡಿವಿಜುವಲ್ ಲೆವೆಲ್ನಲ್ಲಿ ಏನಾಗುತ್ತೆ ಅಂತಂದರೆ ಆಂಗ್ಸೈಟಿ ಆಗ್ತದೆ, ಫಿಯರ್ ಬೇಸ್ಡ್ ಥಿಂಕಿಂಗ್ ಆಗ್ತದೆ, ಎಮೋಷನಲ್ ನಂಬ್ನೆಸ್ ಅಂದರೆ ಭಾವನಾತ್ಮಕವಾಗಿ ಜಡವಾಗ್ತಾ ಹೋಗ್ತಾರೆ, ಲಾಸ್ ಆಫ್ ಎಂಪತಿ ಅಂದರೆ ಪರಾನುಭೂತಿ, ಸಹಾನುಭೂತಿಗಳೆಲ್ಲ ಹೊರಟೋಗ್ತವೆ. ಇನ್ನು ಸಾಮಾಜಿಕವಾಗಿ ನೋಡೋದಾಗಿತ್ತು ಅಂತಂದರೆ ಮಾಬ್ ಮೆಂಟಾಲಿಟಿ, ಸಮೂಹ ಸನ್ನಿಯನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಮತ್ತೆ ಮಾರಲ್ ಪಾಲಿಸಿಂಗ್, ಇವರೇ ನಿರ್ಧಾರಗಳನ್ನ ತಗೊಂಡ್ಬಿಡೋದು, ಇವರೇ ಅವ್ರನ್ನ ದಂಡಿಸೋದು, ಶಿಕ್ಷಿಸೋದು, ನಿಂದಿಸೋದು ಎಲ್ಲ ರಸ್ತೆಗಳಲ್ಲೇ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ಈ ದ್ವೇಷಿಸುವುದು, ದೂಷಿಸುವುದನ್ನ ನಾರ್ಮಲೈಸ್ ಮಾಡ್ತಾ ಹೋಗ್ತಾರೆ. ಹೌದು, ಯಾರಾದ್ರೂ ಆಗ್ಲಿ ಇವ್ರನ್ನ ಯಾರು ಒಪ್ಪುತ್ತಾರೆ ಅನ್ನುವಂತಹದ್ದು ದ್ವೇಷವನ್ನ ನಾರ್ಮಲೈಸ್ ಮಾಡ್ತಾ ಹೋಗ್ತಾರೆ. ಕರುಣೆಯನ್ನ ರೆಡ್ಯೂಸ್ ಮಾಡ್ತಾ ಹೋಗ್ತಾರೆ, ವೈಲೆನ್ಸ್ನ ಜಸ್ಟಿಫೈ ಮಾಡ್ತಾ ಹೊಟ್ಟೋಗ್ತಾರೆ. ಕ್ರೌರ್ಯವನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ಶುರು ಮಾಡ್ತು ಅಂತಂದ್ರೆ ಅಲ್ಲಿ ಏನು ಉಳಿತದೆ? People stop asking why did this happen. ಯಾತಕ್ಕೆ ಹಿಂಗಾಯ್ತು ಅಂತ ಕೇಳದೆ ನಿಲ್ಲಿಸ್ಬಿಡ್ತಾರೆ, ಸುಮ್ಮನೆ ಹೇಳ್ತಾ ಹೋಗ್ತಾರೆ. They simply shout, punish them, ಅವರಿಗೆ ಶಿಕ್ಷೆ ಕೊಡಬೇಕು ಅಂತ. ಮೀಡಿಯಾಗಳಿಗೆ ಒಂದು ಎಥಿಕಲ್ ರೆಸ್ಪಾನ್ಸಿಬಿಲಿಟಿ ಇದೆ. ಮೀಡಿಯಾಗಳಿಗೆ ಇರುವಂತಹ ಒಂದು ಜವಾಬ್ದಾರಿ ಏನಂದು ಅಂತಂದರೆ ಫ್ಯಾಕ್ಟ್ ಚೆಕ್ ಮಾಡಬೇಕು before narrating a story, fact checking before story telling. ಮತ್ತು ಲ್ಯಾಂಗ್ವೇಜ್ ಸೆನ್ಸಿಟಿವಿಟಿ, ಸಂವೇದನಾಶೀಲವಾಗಿರುವಂತಹ ಭಾಷೆಯನ್ನು ಬಳಸಬೇಕು. ಖಂಡಿತವಾಗಿಯೂ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಕೂಡದು, ಚಾರಿತ್ರ್ಯವಧೆ ಮಾಡೋದು, ಲೇಬಲ್ ಹಚ್ಚೋದು. ಆಮೇಲೆ ಸೈಕಾಲಜಿಕಲ್ ಆಗಿ ಪರ್ಸೆಪ್ಟಿವ್ನ ಅಂದರೆ ಗ್ರಹಿಕೆಯನ್ನು ಇಟ್ಕೊಳ್ಬೇಕು. ಕನ್ಸಲ್ಟ್ ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ಸ್ನ ಕನ್ಸಲ್ಟ್ ಮಾಡಬೇಕು. ಸೆನ್ಸಿಟಿವ್ ಆಗಿ ಅದನ್ನು ಗಮನಿಸಬೇಕು. ಪ್ರತಿಯೊಬ್ಬ ಆರೋಪಿಯು ಆಪಾದಿತನು ಮನುಷ್ಯನೇ. ಅವನ ಇದು ಗಿಲ್ಟ್ ಪ್ರೂವ್ ಆಗುವವರೆಗೂ TRP ಅನ್ನೋದು not more important than human life. ಮನುಷ್ಯನ ಲೈಫ್ಗಿಂತ, ಜೀವನಕ್ಕಿಂತ TRP ಖಂಡಿತ ಇಂಪಾರ್ಟೆಂಟ್ ಅಲ್ಲ. ಒಂದು ಅಪರಾಧವನ್ನು ನಾವು ನೋಡಬೇಕು, ಸರಿಯಾಗಿ ನೋಡೋದನ್ನು ಕಲ್ತ್ಕೊಳ್ಬೇಕು. ವ್ಯಕ್ತಿಗಳಾಗಲಿ ಮಾಧ್ಯಮಗಳಾಗಲಿ ಅಪರಾಧವನ್ನು crime as a social signal, ಅದೊಂದು ನಮಗೆ ಎಚ್ಚರಿಕೆಯ ಕರೆಗಂಟೆ. ಮತ್ತು ಅದು ನಮಗೆ ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆಯೂ ಕೂಡ ಎಚ್ಚರಿಕೆಯ ಕರೆಗಂಟೆ.
ಅಪರಾಧ ಅನ್ನುವುದು ವ್ಯವಸ್ಥೆ ವಿಫಲವಾಗಿರುವುದರ ಕರೆಗಂಟೆ. ಕ್ರೈಮ್ ಅಂತ ಅನ್ನೋದು ಮನುಷ್ಯ ಕುಸಿತಾ ಇದ್ದಾನೆ, ಮುರಿದು ಹೋಗ್ತಾ ಇದ್ದಾನೆ ಒಳಗಿಂದ ಅಂತ ಅನ್ನುವುದರ ಕರೆಗಂಟೆ. ಜಸ್ಟಿಸ್ ಅನ್ನೋದನ್ನು ಬರೀ ಶಿಕ್ಷೆ ಮಾತ್ರ ಅಲ್ಲ, ಜಸ್ಟಿಸ್ ಅನ್ನೋದು, ನ್ಯಾಯ ಅನ್ನೋದು ಅರ್ಥ ಮಾಡ್ಕೊಳ್ಳೋದು, ತಡೆಯುವುದು ಮತ್ತು ಗುಣಪಡಿಸುವುದು. ಅಂತಿಮವಾಗಿ ನನ್ನ ವಿನಂತಿ ಏನು ಅಂತಂದರೆ, ಎಸ್ಪೆಷಲಿ the news ಮೀಡಿಯಾಗಳಿಗೆ, please don't turn pain into performance. ನೋವುಗಳು ಒಂದು ಪ್ರದರ್ಶಕ ಕಲೆ ಅಲ್ಲ. ಮತ್ತು ಸಾಮಾನ್ಯ ಜನರಿಗೆ ಹೇಳೋದೇನು ಅಂತಂದರೆ, ಪ್ಲೀಸ್ ಪಾಸ್ ಬಿಫೋರ್ ಜಡ್ಜಿಂಗ್. ನಿಲ್ಲಿ, ಜಡ್ಜ್ ಮಾಡಬೇಡಿ. ನಮಗೆ ಬೇಕಾದಂತಹ ಸಮಾಜ ಏನು ಅಂತಂದರೆ ಹೆಚ್ಚು ಎಚ್ಚರಿಕೆಯಿಂದ, ಪ್ರಜ್ಞಾವಂತಿಕೆಯಿಂದ ಇರುವಂಥದ್ದು. ಇದು ಔಟ್ರೇಜ್ನಲ್ಲಿ ನುಗ್ಗುವಂತಹದ್ದಲ್ಲ. ಹೆಚ್ಚು ಮನೋವೈಜ್ಞಾನಿಕವಾಗಿ, ಮನಃಶಾಸ್ತ್ರೀಯವಾಗಿ, ಎಂಪೆಥೆಟಿಕ್ ಆಗಿ ನೋಡುವಂತಹದ್ದು. ಮಾರಲ್ ಪೊಲೀಸಿಂಗ್ ಅಲ್ಲ. ಹೆಚ್ಚು ಕರುಣೆ ಬೇಕು, ದ್ವೇಷ ಅಲ್ಲ. ಇವುಗಳನ್ನು ಗಮನದಲ್ಲಿ ಇಟ್ಟುಕೊಂಡ್ರೆ ನಾವು ಕ್ರೈಮ್ ರಿಡಕ್ಷನ್ ಆಗ್ತದೆ. ಆದರೆ ಕ್ರೈಮ್ ರಿಡಕ್ಷನ್ ಆಗುವುದೇ ಆಗಬೇಕಾಗಿರೋದೇ ಮೆಂಟಲ್ ಹೆಲ್ತ್ ಅವೇರ್ನೆಸ್ನಿಂದ. ನಾವು ಅದನ್ನು ನೋಡದೆ ಮತ್ತು ಸೈಕಾಲಜಿಕಲ್ ಇಂಟರ್ವೆನ್ಷನ್ ಅಂತಂದರೆ ಅರ್ಲಿ ಸೈಕಾಲಜಿಕಲ್ ಇಂಟರ್ವೆನ್ಷನ್ಸ್ ಅನ್ನು ಗಮನಿಸ್ಕೊಳ್ಬೇಕು, ಹೆಂಗೆ ಆಗಿದೆ ಅಂತ ಅನ್ನೋದನ್ನು ನೋಡಬೇಕು. ಮತ್ತು ಫ್ಯಾಮಿಲಿ ಹಾಗೂ ಸಮಾಜದ ಬೆಂಬಲವನ್ನು ತಗೊಳ್ಬೇಕು. ಟ್ರಾಮಾ ಮತ್ತು ಟ್ರಾಮಾ ಇನ್ಫಾರ್ಮ್ಡ್ ಸಿಸ್ಟಮ್ಗಳಂತ ಹೇಳ್ತೀವಿ. ಅಂದರೆ ಒಬ್ಬ ವ್ಯಕ್ತಿಯ ನೋವುಗಳಿಗೆ ಮತ್ತು ಒತ್ತಡಗಳಿಗೆ ಇವುಗಳಿಗೆಲ್ಲನೂ ಹೊರಗಡೆ ಬರೋದಕ್ಕೆ ಸಹಾಯ ಮಾಡಲಿಕ್ಕೆ ಹೆಂಗೆ ಸಾಧ್ಯ ಆಗಬಹುದು ಅಂತ ಅನ್ನೋದು. ಪನಿಷ್ಮೆಂಟ್ ವಿತೌಟ್ ಪ್ರಿವೆನ್ಷನ್ ಏನು ಪ್ರಯೋಜನ ಇಲ್ಲ. ಅದು ಎಮೋಷನಲ್ ರಿವೆಂಜ್ ಆಗ್ತದೆ punishment, not justice. What responsible media should do ಅಂತಂದರೆ, don't rush into judgement, don't play God, you are not God. ಮತ್ತು don't monetise pain. ಬೇರೆಯವರ ನೋವುಗಳನ್ನು, ಸಂಕಟಗಳನ್ನು, ದ್ವೇಷವನ್ನು ನಿಮ್ಮ ಬಂಡವಾಳಗಳನ್ನಾಗಿ ಮಾಡಿಕೊಳ್ಬೇಡಿ ಅಂತ ಅಷ್ಟೆ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವು ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.